ಯಾಕಂದರೆ ನಮ್ಮ ಧರ್ಮ ಹಾಳು ಮಾಡಕ್ಕೆ ಯಾರಿಂದನೂ ಆಗೋದಿಲ್ಲ. ಕೆಲವು ವ್ಯಕ್ತಿಗಳು ಹಾಳಾಗಿರ್ಬೋದು, ಧರ್ಮ ಇನ್ನೂ ಜೀವಂತ ಐತ್ರಿ. ನಿಮಗೆ ತಿಳಿಯಂಗೆ ಹೇಳ್ಬೇಕು, ನಮ್ಮ ಭಾರತೀಯ ಸಂಸ್ಕೃತಿ ಒಳಗೆ ಈಗೂ ಅನರ್ಘ್ಯವಾದ ರತ್ನದಂಥವ್ರು ಇದ್ದಾರೆ. ನಮ್ಮ ಸಂಸ್ಕೃತಿಯನ್ನು ಇವು ಯಾವನ್ನೋ ಲಪಂಗಗಳನ್ನು ನೋಡಿ ನಮ್ಮ ಸಂಸ್ಕೃತಿ ಎಳೆಯಕ್ಕೆ ಸಾಧ್ಯ ಇಲ್ಲ. ಈಗೂ ಅತ್ಯಂತ ಶ್ರೇಷ್ಠರಾದಂಥ ಕೆಲವೇ ಬೆರಳೆಣಿಕೆಯಷ್ಟು ಜನರಿದ್ದರೂ ನಮ್ಮ ಧರ್ಮದ ಸಂಸ್ಕೃತಿಯ ಫಲ ಅದು. ನೋಡ್ರಿ, ಇದು ಯಾವ ಜಾತಿ ಮಾವಿನ ಹಣ್ಣಂತ ಆ ಮಾವಿನ ಹಣ್ಣು ಗಿಡದ ಒಂದು ಧರ್ಮವನ್ನು ಅದರ ಎಲೆಗಳನ್ನು ನೋಡಿ, ಅದರ ಕಾಂಡ ನೋಡಿ ಅದನ್ನು ಅಳಿಲಿಕ್ಕಾಗೋದು. ಅದರ ಹಣ್ಣಿನ ಮೂಲಕ ಅದರದ್ದು ಜಾತಿ ಹೆಂಗೆ ಗುರ್ತು ಹಿಡಿತದಿಲ್ಲ, ಅದರದ್ದು ಬೆಲೆ ಹೆಂಗೆ ಗುರ್ತು. ಹಂಗೆ ನಾವು ಇವು ಯಾರ್ಯಾರನ್ನೋ ಇವ್ರನ್ನ ಲಫಂಗರನ್ನ ನೋಡಿ ನಮ್ಮ ಧರ್ಮ ಹಾಳಾಗೈತಿ. ಹಾಂ, ಹಣ್ಣಿನ ರೂಪದೊಳಗೆ ಇವತ್ತಿಗೂ ಅಪರೂಪದ ಯುವಕರದಾರ, ಅಪರೂಪದ ಒಂದು ಧರ್ಮವಂತರದಾರ, ಇವತ್ತಿಗೂ ಅಪರೂಪದ ಸಂತರು, ಅಪರೂಪದ ರಾಜಕಾರಣಿಗಳು ಈಗೂ ಇದ್ದಾರೆ. ಈಗೂ ಧರ್ಮ ಜೀವಂತ ಐತಿ. ಹಾಳು ಮಾಡ್ತೇವೆ ಅನ್ನೋದು ಅದೊಂದು ದೊಡ್ಡ ಭ್ರಮೆ. ಅದು ಕೆಲವೇ ಜನರೊಳಗಿದ್ರೂ ಅವರಿಂದನೇ ನಮ್ಮ ವಿವೇಕಾನಂದರ ಕನಸು ಈಗೂ ನನಸಾಗ್ತೈತಿ. ಇವತ್ತು ಎಷ್ಟು ದೇಶಗಳು ನಮ್ಮ ಕಡೆಗೆ ಮುಖ ಮಾಡ್ತಾ ಇದಾವೆ, ಈಗೂ ಜೀವಂತವಾಗಿ ಐತಿ ನಮ್ಮ ಧರ್ಮ. ಇವಾಗೂ ಒಳ್ಳೊಳ್ಳೆ ಜನಗಳು ಸತ್ವವುಳ್ಳಂಥ 10 ಮಂದಿ ಇರಲಿ, ಕೋಟಿ ಮಂದಿ ಇರಲಿ, ಆ ಊರೊಳಗೆ ಬರೀ 10 ಮಂದಿ ಯೋಗ್ಯರದಾರ ಅಂದ್ರೂ ಈ ಬ್ಯಾಲೆನ್ಸ್ ಆಗ್ತೈತಿ. ಇವತ್ತಿಗೆ ಆ ಬ್ಯಾಲೆನ್ಸ್ ಮೇಲೆ ನಮ್ಮ ಭಾರತ ನಡೆದೈತಿ. ಮಳಿ, ಬೆಳಿ, ಧರ್ಮ ಅವರಿಂದ ಐತಿ. ಕನಸೇನಲ್ಲ ಅದು, ಮುಂದೆ ನನಸು ಆಗೋದ್ರೊಳಗೆ ಸಂಶಯ ಇಲ್ಲ. ಈಗ ಭಾಳ ಬದಲಾವಣೆ ಆಗೈತೆ ನೋಡಿರ್ಬೇಕಿರಿ. ಈಗ ಒಂದು 10-15 ವರ್ಷದೊಳಗೆ ಯೂತ್ಸ್ ಭಾಳ ನಮ್ಮ ಧರ್ಮದ ಕಡೆಗೆ ಒಲವು ಕೊಡ್ತಾ ಇದಾರೆ.
ಹೌದು.
ಜಗ್ಗಿ ವಾಸುದೇವ್ ಅವರೆಲ್ಲ ಅವ್ರ ಸುತ್ತ ನೋಡ್ರಿ ಎಷ್ಟು ಹುಡುಗರು ಬೆನ್ನು ಹತ್ತಿರ್ತಾರೆ.
ಹೌದು.
ರವಿಶಂಕರ್ ಗುರೂಜಿ, ಮಾತಾ ಅಮೃತಾನಂದಮಯಿ, ಇವ್ರನ್ನ ಏನು ಹುಚ್ಚರಗತೆ ಬೆನ್ನು ಹತ್ಯಾರ ಜನ.
ಪ್ರೇಮಾನಂದ.
ಅಂದ್ರೆ ಧರ್ಮಶ್ರದ್ಧೆ ಐತಿ. ವಿವೇಕಾನಂದರ ಕನಸು ನನಸಾಗೋದು ಸಮೀಪದೊಳಗನೆ ಐತಿ, ಆಗ್ತೈತಿ. ಯಾಕಂದ್ರೆ ಅವರು ತಪ್ಪು ಎಲ್ಲಿ ತಪ್ಪೇವೆ ಅನ್ನೋದು ಈಗ ಜನಕ್ಕೆ ಅರ್ಥ ಆಗಕತ್ತೈತಿ. ಈಗ ಎಲ್ಲ ಭಾಳ ಜನ ಆಯುರ್ವೇದ ಬೆನ್ನು ಹತ್ಯಾರ ನೋಡ್ರಿ ಹೊಳ್ಳಿ, ಹಂಗೆ ಧರ್ಮನೂ ಬೆನ್ನು ಹತ್ತಾರೆ.
ಹೌದು. ಹೌದು.